ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಂತ್ರದ ಪಠಣಗಳು ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ರೀತಿಯ ಕಂಪನವನ್ನ ಸೃಷ್ಟಿ ಮಾಡುತ್ತದೆ. ಈ ಕಂಪನವು ಶಾಂತಿ, ಏಕಾಗ್ರತೆಗೆ ಪರೋಕ್ಷವಾಗಿ ಕಾರಣವಾಗುತ್ತದೆ. ಆದರೆ ಕೆಲವೊಂದು ಮಂತ್ರಗಳನ್ನು ಪಠಿಸೋದ್ರಿಂದ ನಮ್ಮ ದೈಹಿಕ ಹಾಗೂ ಮಾನಸಿಕ ಸ್ಥಿತಿ ಉತ್ತಮವಾಗುತ್ತದೆ ಎಂಬ ನಂಬಿಕೆ ಹಲವರಲ್ಲಿದೆ. ಈ ವಿಚಾರ ಕೆಲವರ ಬದುಕಲ್ಲಿ ಸಾಬೀತು ಕೂಡ ಆಗಿದೆ. ತಂದೆ ತನ್ನ ಉಪನಯನ ಸಮಾರಂಭದಲ್ಲಿ ಗಂಡು ಮಗುವಿನ ಕಿವಿಗೆ ಈ ಮಂತ್ರವನ್ನ ಪಠಿಸುತ್ತಾರೆ. ಕೆಲವರು ಮಂತ್ರವನ್ನ ಗಟ್ಟಿಯಾಗಿ ಜಪಿಸಬಾರದು, ಆದರೆ ಸದ್ದಿಲ್ಲದೆ ಹೇಳಬೇಕೆಂದು ನಂಬುತ್ತಾರೆ. ಅದೇನೇ ಇದ್ದರೂ ವಿಭಿನ್ನ ನಂಬಿಕೆಗಳು ಮತ್ತು ಆಚರಣೆಗಳಿವೆ. ಇಂತಹ ಮಂತ್ರ ಪಠಣಗಳಲ್ಲಿ ಒಂದು ಎಂದರೆ ಗಾಯತ್ರಿ ಮಂತ್ರ ಪಠಣೆ. ಬುದ್ಧಿಶಕ್ತಿಯನ್ನ ಬೆಳಗಿಸಲು ಮೀಸಲಾಗಿರುವ ಈ ಗಾಯತ್ರಿ ಮಂತ್ರವನ್ನ ಋಗ್ವೇದದಲ್ಲಿ ರಚಿಸಲಾಗಿದ್ದು, ಮಂತ್ರಕ್ಕೆ ಎರಡೂವರೆ ಸಾವಿರದಿಂದ ಮೂರುವರೆ ಸಾವಿರ ವರ್ಷಗಳ ಇತಿಹಾಸವಿದೆ. ಹೌದು, ಹಿಂದೂ ಧರ್ಮದಲ್ಲಿ ಗಾಯತ್ರಿ ಮಂತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಈ ಮಂತ್ರವನ್ನ ಪಠಿಸೋದ್ರಿಂದ ಸಕಾರಾತ್ಮಕತೆ ಹೆಚ್ಚುತ್ತದೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಇದೇ ಉದ್ದೇಶದಿಂದ ಈ ಮಂತ್ರವನ್ನ ಮೊಳಗಿಸಲಾಗುತ್ತದೆ. ಗಾಯತ್ರಿ ಮಂತ್ರ ಕೇವಲ ಆಧ್ಯಾತ್ಮಿಕ ಮಹತ್ವ ಮಾತ್ರವಲ್ಲದೆ ವೈಜ್ಞಾನಿಕ ಮಹತ್ವವನ್ನ ಹೊಂದಿದೆ. ಈ ಮಂತ್ರಗಳನ್ನ ಜಪಿಸೋದ್ರಿಂದ ವ್ಯಕ್ತಿಯೊಬ್ಬ ತನ್ನ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಕಾಣಬಹುದು ಎಂಬ ಮಾತಿದೆ. ಜೊತೆಗೆ ಈ ಮಂತ್ರದ ಪಠಣವು ಮನಸ್ಸಿಗೆ ಶಾಂತಿಯನ್ನ ತರಲು ಮತ್ತು ಒತ್ತಡವನ್ನ ತೊಡೆದು ಹಾಕುತ್ತದೆ ಎನ್ನುವ ನಂಬಿಕೆ ಇದೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಗಾಯತ್ರಿ ಮಾತೆ ಕಾಣಿಸಿಕೊಂಡರು ಎಂಬ ನಂಬಿಕೆ ಇದೆ. ಶುಕ್ಲ ಯಜುರ್ವೇದವನ್ನ ಮಹಾನ್ ಋಷಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯರು ಈ ಜಗತ್ತಿಗೆ ತಂದರು. ಅವರು ಪಂಚಾಗ್ನಿಗಳ ನಡುವೆ ಕಠಿಣ ತಪಸ್ಸು ಮಾಡುವ ಮೂಲಕ ಮೊದಲು ಶ್ರೀ ಗಾಯತ್ರಿ ದೇವಿಯನ್ನ ಪ್ರಾರ್ಥಿಸಿದರು. ಶ್ರೀ ಗಾಯತ್ರಿ ದೇವಿಯು ಅವರ ತಪಸ್ಸಿನಿಂದ ಸಂತೋಷಗೊಂಡು ಭಗವಾನ್ ಸೂರ್ಯ ದೇವರಿಂದ ಮಾರ್ಗದರ್ಶನ ಪಡೆಯಲು ಹೇಳಿದರು. ಗಾಯತ್ರಿ ದೇವಿ ವೇದ ಮಾತೆ, ಎಲ್ಲ ವೇದಗಳ ತಾಯಿ. ಗಾಯತ್ರಿ ಪಠಣಕ್ಕೆ ಸಂಪೂರ್ಣವಾಗಿ ಮೀಸಲಾದ ವ್ಯಕ್ತಿಯು ಸ್ವಯಂ ಪ್ರಗತಿಯ ಹಾದಿಯಲ್ಲಿ ಉತ್ತಮ ಯಶಸ್ಸನ್ನ ಸಾಧಿಸಬಹುದು. ಗಾಯತ್ರಿ ನ್ಯಾಯದ ಬುದ್ಧಿವಂತಿಕೆಯ ಕಡೆಗೆ ಮನುಷ್ಯನನ್ನ ಪ್ರೇರೇಪಿಸುತ್ತಾಳೆ. ಆಸ್ಟ್ರಲ್ ಪ್ರಜ್ಞಾಪೂರ್ವಕ ವಿದ್ಯುತ್ ಪ್ರವಾಹವು ಗಾಯತ್ರಿ ದೇವಿಯೊಂದಿಗೆ ಸಂಬಂಧವನ್ನ ಸ್ಥಾಪಿಸಲು ಸಾಧ್ಯವಾಗುವ ವ್ಯಕ್ತಿಯಲ್ಲಿ ನಿರಂತರವಾಗಿ ಹರಿಯುತ್ತದೆ. ಯಾಕಂದ್ರೆ ಇದು ಅವನ ಮನಸ್ಸು, ಬುದ್ಧಿಶಕ್ತಿ, ಹೃದಯ ಮತ್ತು ಆಂತರಿಕ ಆತ್ಮದ ಮೇಲೆ ಪ್ರಭಾವ ಬೀರುತ್ತದೆ. ವ್ಯಕ್ತಿಯ ಭೌತಿಕ ಕ್ಷೇತ್ರದಲ್ಲಿ ಗಾಯತ್ರಿ ದೇವಿಯ ದೈವಿಕ ಬೆಳಕು ಬೆಳಗಿದ ಕೂಡಲೇ ದುಷ್ಟ ಆಲೋಚನೆಗಳು, ಸುಳ್ಳು ನಂಬಿಕೆಗಳು, ಅವಮಾನಕರ ದುರ್ಗುಣಗಳ ಕತ್ತಲೆಯು ದೂರವಾಗಲು ಪ್ರಾರಂಭಿಸುತ್ತದೆ.
ಗಾಯತ್ರಿ ದೇವಿಯು ನಿಸ್ಸಂದೇಹವಾಗಿ ಮತ್ತು ಅದ್ಭುತವಾಗಿ ವ್ಯಕ್ತಿಯ ಮಾನಸಿಕ ಚೌಕಟ್ಟನ್ನು ವ್ಯವಸ್ಥಿತ, ಆರೋಗ್ಯಕರ, ನೀತಿವಂತ ಮತ್ತು ಸಮತೋಲಿತ ವ್ಯಕ್ತಿತ್ವಕ್ಕೆ ಪರಿವರ್ತಿಸುತ್ತದೆ. ಚೆನ್ನಾಗಿ ಅಭಿವೃದ್ಧಿ ಹೊಂದಿದ ಮನಸ್ಸು ಸಂತೋಷದ ಪರಿಣಾಮವಾಗಿ ಕ್ರಿಯೆಗೆ ಕಾರಣವಾಗುವ ಆಲೋಚನೆಗಳನ್ನು ಉತ್ಪಾದಿಸುತ್ತದೆ. ಅವನ ಕೆಲಸವು ಅತ್ಯುತ್ತಮವಾಗುತ್ತದೆ ಮತ್ತು ಅವನ ಸದುದ್ದೇಶದ ಆಲೋಚನೆಗಳು ಸಂತೋಷ, ತೃಪ್ತಿ ಮತ್ತು ಶಾಂತಿಯನ್ನ ಹೊರಸೂಸುತ್ತವೆ. ಗಾಯತ್ರಿ ದೇವಿಯ ಸಾಧನೆಯು ನಿಜವಾದ ಜ್ಞಾನದ ಆರಾಧನೆಯಾಗಿದೆ. ಗಾಯತ್ರಿ ದೇವಿಯನ್ನ ಪೂಜಿಸುವವರಿಗೆ ಆಧ್ಯಾತ್ಮಿಕ ಮತ್ತು ಲೌಕಿಕ ಸಂತೋಷದಲ್ಲಿ ಎಂದಿಗೂ ಕೊರತೆಯಾಗುವುದಿಲ್ಲ. ಗಾಯತ್ರಿ ಮಂತ್ರವು ವೇದಗಳ ತಾಯಿ ಮತ್ತು ಸಾವಿತ್ರಿ ಎಂದು ಕರೆಯಲ್ಪಡುವ ಗಾಯತ್ರಿ ಎಂಬ ಐದು ಅಂಶಗಳ ದೇವತೆಗೆ ಅರ್ಪಿತವಾದ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಇದರ ಪಠಣದಿಂದ ಮಾತ್ರವಲ್ಲದೆ ಇದನ್ನ ಕೇಳುವುದರಿಂದನೂ ಸಹ ಪವಿತ್ರಗೊಳ್ಳುತ್ತಾನೆ. ಗಾಯತ್ರಿ ದೇವಿಯು ಅಂತಹ ಗೌರವಾನ್ವಿತ ಸ್ಥಾನವನ್ನ ಹೊಂದಲು ಕಾರಣವೆಂದರೆ ಅವಳು ಅನಂತ ಜ್ಞಾನವನ್ನ ಪ್ರತಿನಿಧಿಸುತ್ತಾಳೆ. ನಮ್ಮ ಜೀವನದಿಂದ ಕತ್ತಲೆಯನ್ನ ತೊಡೆದು ಹಾಕುವಳು. ವೇದಗಳ ಒಟ್ಟು ಸಂಖ್ಯೆ ನಾಲ್ಕು ಮತ್ತು ಈ ಎಲ್ಲ ನಾಲ್ಕು ವೇದಗಳಲ್ಲಿ ಗಾಯತ್ರಿ ಮಂತ್ರವನ್ನ ಉಲ್ಲೇಖಿಸಲಾಗಿದೆ. ಈ ಮಂತ್ರದ ಋಷಿ ವಿಶ್ವಾಮಿತ್ರ ಮತ್ತು ದೇವತೆ ಸಾವಿತ್ರಿ ಎಂದು ಪರಿಗಣಿಸಲಾಗುತ್ತದೆ. ವೇದಗಳಿಂದ ಧರ್ಮಶಾಸ್ತ್ರಗಳವರೆಗಿನ ಎಲ್ಲ ದೈವಿಕ ಜ್ಞಾನವು ಗಾಯತ್ರಿ ದೇವಿಯ ಬೀಜಾಕ್ಷರಗಳ ವಿಸ್ತರಣೆಯಾಗಿದೆ. ಗಾಯತ್ರಿ ಮಂತ್ರವು ತತ್ ಸ ವಿ ತುರ್ ವ ರೇ ನಿ ಯಂ ಭರ ಗೋ ದೇ ವಾ ಸ್ಯ ಧಿ ಮ ಹಿ ಧಿ ಯೋ ಯೋ ನಃ ಪ್ರ ಸೇರಿದಂತೆ ಇಪ್ಪತ್ನಾಲ್ಕು ಅಕ್ಷರಗಳನ್ನು ಹೊಂದಿದೆ. ಚೋ, ಡ ಮತ್ತು ಯಾಟ್. ಗಾಯತ್ರಿಯ ಇಪ್ಪತ್ನಾಲ್ಕು ಅಕ್ಷರಗಳು ಇಪ್ಪತ್ನಾಲ್ಕು ಶಕ್ತಿಗಳ ಸಿದ್ಧಿಯ ಸಂಕೇತಗಳಾಗಿವೆ. ಇಡೀ ಪ್ರಪಂಚದ ಜ್ಞಾನ ಮತ್ತು ವಿಜ್ಞಾನವು ಗಾಯತ್ರಿ ಮಂತ್ರದ ಪವಿತ್ರ ಇಪ್ಪತ್ನಾಲ್ಕು ಅಕ್ಷರಗಳಲ್ಲಿ ತುಂಬಿದೆ. ಗಾಯತ್ರಿ ಮಂತ್ರವನ್ನ ರೂಪಿಸುವ ಇಪ್ಪತ್ನಾಲ್ಕು ಅಕ್ಷರಗಳು ಬೆನ್ನುಮೂಳೆಯ ಇಪ್ಪತ್ನಾಲ್ಕು ಕಶೇರುಖಂಡಗಳಿಗೆ ಸಂಬಂಧಿಸಿವೆ. ನಮ್ಮ ಬೆನ್ನೆಲುಬು ಸ್ಥಿರತೆಯ ಅಡಿಪಾಯ ಮತ್ತು ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಅಂತೆಯೇ ಗಾಯತ್ರಿ ಮಂತ್ರವು ಮಾನಸಿಕ ಸ್ಥಿರತೆಯನ್ನ ಉತ್ತೇಜಿಸುತ್ತದೆ. ಗಾಯತ್ರಿ ದೇವಿಯು ಸರ್ವೋಚ್ಚ ಬ್ರಹ್ಮನ ಎಲ್ಲ ಗುಣಗಳ ದೈವಿಕ ಅಭಿವ್ಯಕ್ತಿ ಎಂದು ಹೇಳಲಾಗಿದೆ. ಪಂಚಮುಖಿ ಗಾಯತ್ರಿ ಮಾತೆಯು ಐದು ತಲೆಗಳನ್ನ ಅಂದರೆ ಮುಕ್ತ, ವಿದ್ರುಮ, ಹೇಮ, ನೀಲ ಮತ್ತು ಧವಳವನ್ನ ಹೊಂದಿದ್ದು, ಭೂಮಿ ಮತ್ತು ಸ್ವರ್ಗದ ಜೊತೆಗೆ ಎಂಟು ದಿಕ್ಕುಗಳಲ್ಲಿ ನೋಡಬಲ್ಲ ಹತ್ತು ಕಣ್ಣುಗಳು ಮತ್ತು ಶಿವನಿಗೆ ಸಲ್ಲುವ ವಿವಿಧ ಆಯುಧಗಳನ್ನ ಹೊಂದಬಲ್ಲ ಹತ್ತು ತೋಳುಗಳನ್ನ ಹೊಂದಿದೆ.
ಈ ಐದು ಮುಖಗಳು ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾದ ಐದು ಅಗತ್ಯ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಅವೇ ಪಂಚಮಹಾಭೂತಗಳು: ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ. ಹಾಗೆ ಐದು ಜ್ಞಾನೇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಕ್ರಿಯಾ ಇಂದ್ರಿಯಗಳು ಅಂದರೆ ಬಾಯಿ, ಕೈಗಳು, ಕಾಲುಗಳು, ಜನನಾಂಗ, ಗುದದ್ವಾರ. ಹಾಗೆ ಇಂದ್ರಿಯ ವಸ್ತುಗಳು ವಾಸನೆ, ರುಚಿ, ರೂಪ, ಸ್ಪರ್ಶ ಮತ್ತು ಧ್ವನಿಯನ್ನ ಸೇರಿವೆ. ಅನೇಕ ಬಾರಿ ಮಾ ಗಾಯತ್ರಿಯನ್ನ ಮಾ ಸರಸ್ವತಿ ಎಂದು ಗುರುತಿಸುತ್ತಾರೆ. ಯಾಕಂದ್ರೆ ಈಕೆಯ ವಾಹನ ಬಿಳಿ ಹಂಸ, ಹಾಗೆ ಅವಳ ಕೈಯಲ್ಲಿ ಪುಸ್ತಕವಿದೆ. ಆದಾಗ್ಯೂ ಅವಳು ಸರಸ್ವತಿ, ಪಾರ್ವತಿ ಮತ್ತು ಲಕ್ಷ್ಮಿಯನ್ನ ಪ್ರತಿನಿಧಿಸುತ್ತಾಳೆ. ಅವಳು ಕ್ರಮವಾಗಿ ಬುದ್ಧಿವಂತಿಕೆ, ಸೌಂದರ್ಯ ಮತ್ತು ಸಂಪತ್ತನ್ನ ಪ್ರತಿನಿಧಿಸುತ್ತಾರೆ. ಓಂ ಭೂರ್ಭುವ ಸ್ವಾಹ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓ ಅಸ್ತಿತ್ವವೇ, ಸಂಪೂರ್ಣ ಮೂರು ಆಯಾಮಗಳ ಸೃಷ್ಟಿಕರ್ತ, ನಿಮ್ಮ ದೈವಿಕ ಪ್ರಕಾಶವನ್ನು ನಾವು ನಮ್ಮ ಆತ್ಮಸಾಕ್ಷಿಯಲ್ಲಿ ಮುಳುಗಿಸುತ್ತೇವೆ. ನೀವು ನಮ್ಮ ಬುದ್ಧಿಯನ್ನು ಪ್ರಬುದ್ಧಗೊಳಿಸು ಮತ್ತು ನಮಗೆ ನಿಜವಾದ ಜ್ಞಾನವನ್ನು ನೀಡು. ಪ್ರತಿದಿನ ಮುಂಜಾನೆ, ಮಧ್ಯಾಹ್ನ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ಗಾಯತ್ರಿ ಮಂತ್ರವನ್ನು ನಂಬಿಕೆ ಮತ್ತು ಭಕ್ತಿಯಿಂದ ಮೂರು ಬಾರಿ ಪಠಿಸಬೇಕು. ಇದನ್ನು ತ್ರಿಕಾಲ ಸಂಧ್ಯಾ ಎಂದು ಕರೆಯಲಾಗುತ್ತದೆ. ಈ ಮಂತ್ರವು ವ್ಯಕ್ತಿಯು ಹಗಲಿನಲ್ಲಿ ಮಾಡಿದ ಎಲ್ಲ ಕರ್ಮಗಳನ್ನು ಶುದ್ಧೀಕರಿಸುತ್ತದೆ. ಗಾಯತ್ರಿ ಮಂತ್ರವನ್ನು ಆಗಾಗ್ಗೆ ಮತ್ತು ಶ್ರದ್ಧೆಯಿಂದ ಮಾಡುವವರು ಯಾವುದೇ ಕ್ಷಣದಲ್ಲೂ ಪಠಿಸಬಹುದು. ಗಾಯತ್ರಿ ಮಂತ್ರವನ್ನು ಜೋರಾಗಿ ಪಠಿಸಬಾರದು. ಇದು ಗುಪ್ತ ಮತ್ತು ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದೆ. ಶ್ರದ್ಧೆಯಿಂದ ನೂರ ಎಂಟು ಬಾರಿ ಪಠಿಸಬೇಕು. ಇದು ಕಲಿಕೆ ಮತ್ತು ಏಕಾಗ್ರತೆಯನ್ನು ಸುಧಾರಿಸುತ್ತದೆ, ದೃಷ್ಟಿಯನ್ನು ಸುಧಾರಿಸುತ್ತದೆ, ಸಮೃದ್ಧಿಯನ್ನು ತರುತ್ತದೆ. ಪಠಿಸುವವರಿಗೆ ಮಿತಿಯಿಲ್ಲದ ಶಕ್ತಿಯನ್ನು ನೀಡುತ್ತದೆ. ಶಾಂತಿಯನ್ನು ಕಾಪಾಡಿಕೊಳ್ಳಲು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದು ಆಧ್ಯಾತ್ಮಿಕ ಪ್ರಯಾಣದ ಆರಂಭಿಕ ಹಂತವಾಗಿದೆ. ದೇವರೊಂದಿಗೆ ಸಂಪರ್ಕ ಹೊಂದಿದೆ. ಉಸಿರಾಟವನ್ನು ಸುಧಾರಿಸುತ್ತದೆ. ನಮ್ಮ ಹೃದಯವನ್ನು ಸುಸ್ಥಿತಿಯಲ್ಲಿಡುತ್ತದೆ. ಇದು ಎಲ್ಲ ಬೆದರಿಕೆಗಳ ವಿರುದ್ಧ ರಕ್ಷಿಸುತ್ತದೆ. ದೈವಿಕ ಕಡೆಗೆ ನಂಬಿಕೆಯುಳ್ಳವರನ್ನ ಅಂತರ್ಬೋಧೆಯಿಂದ ನಿರ್ದೇಶಿಸುತ್ತದೆ. ಕುಟುಂಬ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಗಾಯತ್ರಿಯು ಸಾರ್ವತ್ರಿಕವಾಗಿದೆ. ಜಾತಿ, ಮತ ಅಥವಾ ಲಿಂಗವನ್ನು ಲೆಕ್ಕಿಸದೆ ಅವಳನ್ನು ಪೂಜಿಸಲು ಎಲ್ಲರಿಗೂ ಮಾರ್ಗವು ಮುಕ್ತವಾಗಿದೆ.
ಈ ಮಂತ್ರವನ್ನ ಪಠಿಸೋದ್ರಿಂದ ದುಃಖ, ಸಂಕಟ, ದಾರಿದ್ರ್ಯ, ಪಾಪ ಇತ್ಯಾದಿಗಳು ದೂರವಾಗುತ್ತವೆ. ಸಂತಾನವಿಲ್ಲದೆ ಇರುವವರು ಈ ಮಂತ್ರವನ್ನ ಜಪಿಸಿದರೆ ಇದರಿಂದ ಒಳಿತಾಗಲಿದೆ. ನರಮಂಡಲವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಋಣಾತ್ಮಕ ಶಕ್ತಿಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಈ ಮಂತ್ರವನ್ನ ಪಠಿಸಲಾಗುತ್ತದೆ. ಇದರಲ್ಲಿ ಗಾಯತ್ರಿ ಪ್ರತಿಪಾದ್ಯವಾದ ಇಪ್ಪತ್ನಾಲ್ಕು ಭಗವಂತನ ರೂಪಗಳಿವೆ. ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಿ, ಕೃಷ್ಣ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಗಾಯತ್ರಿ ಮಂತ್ರದ ವಿಶೇಷತೆ. ಹಾಗಿದ್ರೆ ತಡ ಯಾಕೆ? ಗಾಯತ್ರಿ ಮಂತ್ರವನ್ನ ಸರಿಯಾದ ಉಚ್ಚಾರಣೆಯಿಂದ ನೀವು ಕೂಡ ಪ್ರಾರಂಭಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.